ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಹೋರಾಟಗಾರರಿಗೆ, ರೈತ ಹೋರಾಟಗಾರರಿಗೆ.
ಅಜಯ ಟಿ ಜಾಫರ್.
ಅಲ್ಲ, ಎಲ್ಲಿ?
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸದಸ್ಯರಾಗಿ ಯಾವುದೇ ರಾಜಕೀಯ ಹುದ್ದೆಗಳಿಗೆ ಆಸೆ ಪಡದೆ ಪ್ರಾಮಾಣಿಕವಾಗಿ ರೈತರ ಏಳಿಗೆಗಾಗಿ ದುಡಿಯುತ್ತೇವೆಂದು ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಿದ್ದೇವೆ. ಘೋಷಣೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ತಡಕಲೂರು ರೈತ ಬಾಂಧವರಿಗೆ, ತಡಕಲೂರು ರೈತ ಮಹಿಳೆಯರಿಗೆ.
ದಯಮಾಡಿ ತಾವೀಗೇನ್ ಪ್ರಮಾಣ ವಚನ ಇಲ್ಲ ಅಂದ್ರೆ ಊರಿನ ಸಮಸ್ತರು ಸಹ ರೈತರ ಕೃಷಿಯನ್ನ ಉಳಿಸ್ಲಿಕ್ಕೆ, ಕೃಷಿಯನ್ನ ಮುಂದುವರಿಸಲಿಕ್ಕೆ ಒಗ್ಗಟ್ಟಾಗಿ ಸಮಸ್ಯೆಗಳ ಪರಿಹಾರಕ್ಕೆ ಸಂಘಟನೆಯನ್ನ ಮಾಡ್ಕೊಳ್ಬೇಕಾದಂತ ಅವಶ್ಯಕತೆ ರೈತರ ಮೇಲಿದೆ. ಯಾಕೆಂದ್ರೆ ರೈತರ ಸಮಸ್ಯೆಗಳು ನೂರಾರಿದೆ. ಆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ಬೇಕಂತಂದ್ರೆ ಬಹಳ ಸಂಘಟನೆ ಮುಖ್ಯ. ದೀರ್ಘಕಾಲದ ಒಂದು ಹೋರಾಟವನ್ನು ಮಾಡ್ತಾ 44 ವರ್ಷಗಳನ್ನ ರೈತ ಸಂಘ ಕರ್ನಾಟಕದಲ್ಲಿ ಪೂರೈಸಿದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ತಾವು ವಿಶೇಷವಾಗಿ ತಡಕಲೂರಲ್ಲಿ ರೈತ ಸಂಘ ಮಾಡ್ತಾ ಇದ್ದೀರಾ. ಮಾಡೋದಕ್ಕೊಂದು ಕಾರಣ ಇರ್ತದೆ. ಕೆಲವು ಸಾರಿ ಸಾರ್ವಜನಿಕವಾಗಿ ಸಮಸ್ಯೆಗಳು ಬಂದಾಗ ಸಂಘಟನೆ ಮೂಲಕ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋಗ್ತೀವಿ. ಕೆಲವು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ತೊಂದರೆ ಆದಂತಹ ಸಂದರ್ಭದಲ್ಲಿ ಸಹ ಸಂಘಟನೆ ಮೂಲಕ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಹೋಗ್ತೀವಿ. ಈಗಾಗಲೇ ನಾವು ಈ ಏನು ಹುಲುಕುಂಟೆ ಭಾಗದಲ್ಲಿ ಹುಲುಕುಂಟೆ ಗ್ರಾಮದಲ್ಲಿ ಜಗನ್ನಾಥಪ್ಪ ಅಂತ ಹೇಳಿ ಒಬ್ಬರು ಹಿರಿಯ ಮುಖಂಡರಿದ್ದು, ಅವರು ಸುಮಾರು ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಹಿಂದೆ ನಾವು ರೈತ ಸಂಘನ ಉದ್ಘಾಟನೆ ಮಾಡಿದ್ವಿ. ಈ ರಾಜಕೀಯದ ಹಳೆಯ ಹೊಡೆತಕ್ಕೆ ಸಿಕ್ಕಿ ಅವರೆಲ್ಲ ಚೆದರಿ ಹಾಗೆ ಕರ್ಗೋಗ್ಬಿಟ್ರು.
ಯಾಕೆಂದ್ರೆ ರಾಜಕಾರಣ ಇವತ್ತೇನಾಗಿದೆ ಅಂದ್ರೆ ಎಲ್ಲ ಹೊಲಸಾಗಿದೆ, ಎಲ್ಲ ಭ್ರಷ್ಟಾಚಾರದ ಮೂಲಕ ತುಂಬಿದೆ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಾಮಾಣಿಕ ಸಂಘಟನೆಯನ್ನ ಕಟ್ಟಿ ಬೆಳೆಸ್ಬೇಕು ಅಂದ್ರೆ ತುಂಬಾ ಕಷ್ಟ. ಹಾಗಾಗಿ ಇವತ್ತು ಜಗನ್ನಾಥಪ್ಪ ಅವರಿಲ್ಲ, ಆದ್ರೆ ರೈತ ಸಂಘ ಯಾರು ಇರ್ಲಿ ಬಿಡ್ಲಿ, ಸಮಸ್ಯೆಯೇ ನಮಗೆ ನಾಯಕ. ಹಾಗಾಗಿ ರೈತ ಸಂಘ ನಿರಂತರವಾಗಿ ಸಂಘಟನೆ ನಡೀತಾ ಹೋಗ್ತದೆ. ಇವತ್ತು ನನಗೆ ನಮ್ಮ ಕದಿರೆಹಳ್ಳಿ ನಾರಾಯಣಪ್ಪ ಅವರು ಹಿರಿಯರಿದ್ದಾರೆ, ಅವರು ನನ್ನ ಗಮನಕ್ಕೆ ತಂದ್ರು, ನೋಡಿ ಈ ಊರಲ್ಲಿ ಸುಮಾರು ಒಂದು 25ರಿಂದ 30 ಜನರು ಗೋಮಾಳವನ್ನ ಭೂಮಿಯನ್ನ ಉಳುಮೆ ಮಾಡ್ಕೊಂಡು ಸುಮಾರು 25ರಿಂದ 30 ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಕಳೆದ ಈಗ 6 ತಿಂಗಳ ಹಿಂದೆ ಅಂದ್ರೆ ಮೇ ತಿಂಗಳಲ್ಲಿ ಏಕಾಏಕಿ ಪಾಣಿನಲ್ಲಿ ಗೋಮಾಳನ ಅದರಲ್ಲಿ ಸೋಲಾರ್ ಅಂತ ಹೇಳಿ ಸೇರಿಸ್ಬಿಟ್ಟಿದ್ದಾರೆ. ಸರ್ಕಾರ ಸೋಲಾರ್ ಅಂತ ಸೇರಿಸಿರೋದ್ರಿಂದ ಉಳುಮೆ ಮಾಡ್ತಿರುವಂತ ರೈತರ ಪರಿಸ್ಥಿತಿ ಏನಾಗಬೇಕು? ಭೂಮಿನೇ ನಮಗೆ ಉದ್ಯೋಗ, ಭೂಮಿ ಎದ್ದು ನಾವು ಬೇಸಾಯ ಮಾಡೋದು ನಮ್ಮ ಕಾಯಕ. ಆ ಕಾಯಕದಿಂದ ಒಗ್ಗೂಡಿಸುವಂತ ಕೆಲಸನ ಮಾಡೋದಕ್ಕೆ ಸರ್ಕಾರ ಶುರು ಮಾಡಿದೆ. ಇದಾಗಬಾರ್ದು ಅಂತೇಳಿ ನೀವು ಅಲ್ಲಿ ಒಂದು ರೈತ ಸಂಘವನ್ನು ಸ್ಥಾಪನೆ ಮಾಡಿ ರೈತರ ಪರವಾಗಿ ಏನೇ ಸಮಸ್ಯೆ ಇದ್ರು ನಾವೆಲ್ಲ ಒಗ್ಗಟ್ಟಾಗಿ ಸರ್ಕಾರದ ಗಮನ ಸೆಳೆಯೋದ್ರ ಮೂಲಕ ಅವರಿಗೆ ಭೂಮಿ ಉಳಿಸೋಂತ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಇವತ್ತು ಅವ್ರ ಗಮನಕ್ಕೆ ತಂದು ಅವರು ಬಹಳ ಕಾಳಜಿ ವಹಿಸಿ ನಾರಾಯಣಪ್ಪ ಅವರು ಈ ಭಾಗದ ಜನರನ್ನ ಸಂಘಟನೆ ಮಾಡಿ ಒಂದು ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಮಾಡಿದ್ದಾರೆ. ಈ ಬಗ್ಗೆ ರೈತರ ಸಮಸ್ಯೆಗಳ ಬಗ್ಗೆ, ರೈತರ ಚಳವಳಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಹಿರಿಯರಿದ್ದಾರೆ. ನಮ್ಮ ಕುದುರೆಕುಂಟೆ ಲಕ್ಕಣ್ಣ ಅಂತ ಹೇಳಿ ಸುಮಾರು ಅವ್ರು ಈಗಾಗಲೇ ಒಂದು 43 ವರ್ಷ ಆಯ್ತು ರೈತ ಚಳವಳಿಯಿಂದ ಹೆಸರು ಟವಲ್ ಹಾಕೊಂಡು ಕರ್ನಾಟಕದ ಯಾವುದೇ ಭಾಗದಲ್ಲಿ ಯಾವುದೇ ತರದ ಚಳವಳಿಗಳಿರಲಿ, ಜಿಲ್ಲಾ ಮಟ್ಟದ ಚಳವಳಿ ಇರಲಿ, ತಾಲೂಕು ಮಟ್ಟದ ಸಮಸ್ಯೆಗಳ ಚಳವಳಿ ಇರಲಿ, ನಿರಂತರವಾಗಿ ಭಾಗವಹಿಸ್ತಾ ಬಂದಿದ್ದಾರೆ. ಈಗಾಗಲೇ ಅವರಿಗೆ 70 ವರ್ಷ ಆಯ್ತು. ನಾನು ಉಸಿರವರೆಗೂ ರೈತ ಚಳವಳಿಯಲ್ಲಿ ರೈತರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಂದಿದ್ದಾರೆ. ಹಾಗೆ ನಮ್ಮ ಸಂತಾನಗೌಡರು ಅವರು ಸಮಕಾಲೀನರು, ಅವರು ಸುಮಾರು 42 ವರ್ಷ ಆಯ್ತು ರೈತ ಚಳವಳಿಯಲ್ಲಿ ಬಂದು ನಿರಂತರವಾಗಿ ರೈತ ಚಳವಳಿಯಲ್ಲಿ ರೈತರ ಸಮಸ್ಯೆಗೆ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರು ತಮ್ಮನ್ನ ಕುರಿತು ತಮ್ಮ ಹೋರಾಟದ ಅನುಭವಗಳನ್ನ ಹಂಚ್ಕೊಳ್ತಾರೆ. ನಾವು ಸಹ ಕಳೆದ ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಅರಸೀಕೆರೆಯಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನ ಮಾಡಿದ್ವಿ. ಏನು ಕೊಬ್ಬರಿ ಬೆಲೆ 6,000ದಿಂದ 8,000ಕ್ಕೆ ಬಂತು. ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಸರ್ಕಾರ ನೋಡಿದ್ರೆ 12,000 ಬೆಂಬಲ ಬೆಲೆ ಅಂತ ಹೇಳ್ತದೆ, ಮಾರ್ಕೆಟ್ ಅಲ್ಲಿ ನೋಡಿದ್ರೆ 8,000 ಇದೆ ಅಂತ ಹೇಳಿ ಸುಮಾರು 45 ದಿನಗಳ ಕಾಲ ನಾವು ತುಮಕೂರು DC ಕಚೇರಿ ಮುಂದೆ ಚಳವಳಿ ಮಾಡಿದ್ವಿ. ಆ ಚಳವಳಿಯ ಫಲವಾಗಿ ಸರ್ಕಾರ MSP ದರದಲ್ಲಿ ಕೊಬ್ಬರಿಯನ್ನ ಖರೀದಿ ಮಾಡುವಂತ ಪ್ರಕ್ರಿಯೆ ಮಾಡ್ತು. ಬಹಳಷ್ಟು ರೈತರಿಗೆ 8,000 ಖರೀದಿ ಆಗ್ತಿದ್ದು 12,000ಕ್ಕೆ ಹೋಗಿ ಬಹಳಷ್ಟು ರೈತರಿಗೆ ಅನುಕೂಲ ಆಯಿತು. ಇಂತಹ ಒಂದು ಹೋರಾಟಗಳು ಜೊತೆಗೆ ಅರಸೀಕೆರೆಯಿಂದ ಬೆಂಗಳೂರಿಗೆ ಅದಕ್ಕೆ ಮುಂಚೆನೂ ಪಾದಯಾತ್ರೆ ಮಾಡಿದ್ವಿ. ಹೀಗೆ ನಾನಾ ಸಮಸ್ಯೆಗಳ ಪರಿಹಾರಕ್ಕೆ ನಮ್ಮ ಹೋರಾಟ ಅನಿವಾರ್ಯ ಆಗ್ತದೆ. ಆ ದಿಕ್ಕಲ್ಲಿ ಈಗ ನಿಮ್ಮನ್ನ ಕುರಿತು ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಸಣ್ಣಕಾಮೇಗೌಡರು ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ, ಶಾಂತಿ ಒಂದೇ ತಡಕಲೂರಿನ ರೈತ ಬಾಂಧವರಿಗೆ.
ಎಲ್ಲರೂ ಹೊರ ಇಲ್ವೇ ಹೋಗ್ಬೇಕು.
ಈಗ ಎಲ್ಲ ತಡಕಲೂರು ಪಂಚಾಯತ್ ಎಲ್ಲ ಸುತ್ತಮುತ್ತಿನ ತಡಕಲೂರು ಎಲ್ಲ ಗ್ರಾಮ ಘಟಕದ, ಹಳ್ಳಿ ಘಟಕದ ಎಲ್ಲ ನನ್ನ ತಾಯಂದಿರೇ, ನಮ್ಮ ರೈತ ಬಾಂಧವರೇ, ನಾವು ಸುಮಾರು 1982ರಿಂದ ಸತತವಾಗಿ ಇವತ್ತು ಚಳವಳಿ ಮಾಡ್ಕೊಂಡ್ ಬಂದಿದ್ದೀವಿ. ಯಾವ ಚಳವಳಿ ಮಾಡಿದ್ದೀವಿ? ಕರ್ನಾಟಕದಲ್ಲಿ ಪ್ರಪ್ರಥಮಕ್ಕೆ ಇವತ್ತು ಕರೆಂಟ್ ಬೇಕು, ನಮ್ಗೆ ನೀರ್ ಬೇಕು, ರೈತರ ಮಕ್ಕಳಿಗೆ ಎಜುಕೇಶನ್ ಬೇಕು. ಎಲ್ಲೈತಿ ಇವತ್ತು? ಎಲ್ಲೂ ಇಲ್ಲ. ಅವ್ರಿಗೆ ಬೇಕಾದಂತ ಸೌಲಭ್ಯ ಅವ್ರು ಮಾಡ್ಕೊಂಡವರು ಬಿಟ್ಟು ಸರ್ಕಾರ ರೈತರಿಗೆ ಏನೊಂದು ಮಾಡಿಲ್ಲ. ಇವತ್ತು ಗ್ಯಾಟಿನ ಚಳವಳಿ ಮಾಡಿರಿ, ನೀರ ಚಳವಳಿ ಮಾಡಿರಿ, ತೆಂಗಿನ ಗಿಡದಲ್ಲಿ ನೀರ ರೋಗ ಬಂದು ನುಸಿ ರೋಗ ಬಂತಲ್ಲ, ಆ ಚಳವಳಿ ಮಾಡಿರಿ, ಭೂ ಸುಧಾರಣೆ ಚಳವಳಿ ಮಾಡಿರಿ, ಕಾರ್ಗಿಲ್ WR ಅಂತ ಒಂದು ಬೇವಿನ ಗಿಡದ ಅಮೆರಿಕದ್ದು ಕಂಪ್ನಿ ಚಳವಳಿ ಮಾಡಿರಿ, ಹತ್ತಾರು ಚಳವಳಿ ಮಾಡಿರಿ. ರೈತರಿಗೆ ಇವತ್ತು ಏನು ಪ್ರತಿಫಲ ಸಿಕ್ಕಿಲ್ಲ. ಇದು ನಾವು ಹುಡುಗಾಟಕ್ಕೆ ಚಲ್ಲಾಟಕ್ಕೆ ಮಾಡೋ ಅಂತ ಚಳವಳಿ ಅಲ್ಲ. ಇವತ್ತು ರೈತ ತಾಯಂದಿರು, ರೈತ ನಮ್ಮ ಪುರುಷರು ಇವತ್ತು ಸತತವಾಗಿ ನಾವು ಹುಡುಗಾಟಕ್ಕೆ ಮಾಡೋ ಅಂತ ಚಳವಳಿ ಅಲ್ಲ. ಇವತ್ತು ಏನೇ ಬಂದ್ರು, ಇವತ್ತು ನಾವು ಕಷ್ಟ ಸುಖ ಬಂದ್ರು ಇವತ್ತು ಬದಿಗೊತ್ತಿ 10 ಜನಕ್ಕೆ ಒಳ್ಳೇದಾಗಬೇಕು. ಇವತ್ತು ನಾವು 80ರಿಂದ ಸತತವಾಗಿ ಎಷ್ಟು ಎಲ್ಲ ಪ್ರತಿಯೊಂದು ಭೂಮಿ ಮೇಲೆ ಇವತ್ತು ರಾಗಿ ತಕ, ಭತ್ತ ತಕ, ಶೇಂಗಾ ತಕ, ಹುರುಳಿ ತಕ, ಆರ್ಕ ತಕ, ನವಣೆ ತಕ, ಸಜ್ಜೆ ತಕ, ಇವತ್ತು ಪ್ರತಿಯೊಂದು ಇವತ್ತು ಬೆಳೆ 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 ಇವತ್ತು ದೇಶಕ್ಕೆ ಕೊಡ್ತಾ ಇದ್ದೀವಿ ಹೊರತು ಇವತ್ತು ಅವರು ನಮ್ಮ ವೈಜ್ಞಾನಿಕವಾಗಿ ಇವತ್ತು ರೈತ ಮಳೆ ಹೋಗೈತೆ, ಬೆಳೆ ಇಲ್ಲ, ಇವತ್ತು ಇಂಥದ್ರಲ್ಲಿ ನಮ್ಗೆ ಇವತ್ತು ಅನ್ನದಾತ ಅನ್ನ ಬೆಳೆದು ಕೊಡ್ತಾ ಇದ್ದೀವಿ ಅಂತೇಳಿ ನಮ್ಮ ಕಷ್ಟ ಸುಖಕ್ಕೆ ಅವರು ಸರ್ಕಾರ ಇವತ್ತು ಸ್ಪಂದಿಸ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಇವತ್ತು ನರಕ ಯಾತ್ರೆ ಮಾಡ್ತಾ ಐತೆ ರೈತ ಹಳ್ಳಿಗಳಲ್ಲಿ.
ಟೈಮಿಗೆ ಸರಿಯಾಗಿ ಇವತ್ತು ಮಕ್ಕಳಿಗೆ ಎಜುಕೇಶನ್ ಇಲ್ಲ, ಟೈಮಿಗೆ ಸರಿಯಾಗಿ ಕರೆಂಟ್ ಇಲ್ಲ. ಪಾತಾಳಕ್ಕೆ ಇವತ್ತು ಕೊರೆದು ಸಾವಿರಾರು ಅಡಿ ಕೊರೆದ್ರು ಇವತ್ತು ಬೋರ್ಗಳಲ್ಲಿ ನೀರಿಲ್ಲ. ಇವತ್ತು ರೈತರು ಕಂಗಾಲಾಗೋಗಿರಿ. ಮೊನ್ನೆ ನಾವು ಏನು ಈ ಕಡೆ ಬರ್ತಾ ಇದ್ದಾರೆ ಎಲ್ಲ, ಅವರು ದುಡ್ಡೈತೆ ಅವ್ರ ನಮ್ ತಗೆ ಏನೂ ಇಲ್ಲ ಅಂತ ದುಡ್ಡೈತೆ ಬರ್ತಾ ಇದ್ದಾರೆ. KDB ಅಂತ ಮಾಡ್ಕೊಂಡು ಇವತ್ತು ನಿಮ್ ಭೂಮಿ ಕಸಿತಾರೆ. ಇವತ್ತು ನಿಮ್ ಭೂಮಿನ ಒಂದ್ ಎಕರೆ ಜಮೀನು ಇದ್ರೆ ನೀವು ತಾತ ಮುತ್ತಾತ 100 ವರ್ಷದಿಂದ ಜೀವನ ಮಾಡ್ಬೋದು ಒಂದ್ ಎಕರೆಲ್ಲಿ. ಅದೇ ಒಂದ್ ಎಕರೆ ನೀನು ಎಷ್ಟಕ್ಕೆ ಮಾಡ್ತೀಯ? ಒಂದ್ 30 ಲಕ್ಷಕ್ಕೆ ಮಾಡ್ತೀಯ. 30 ಲಕ್ಷಕ್ಕೆ ಮಾರಿ ನೀವು KDB ಒಂದ್ 30 ಲಕ್ಷ ಕೊಟ್ಟು ಕೊಂಡ್ಕೊಂತಾನೆ. ಆ ನೂರಾರು ವರ್ಷ ಸಾವಿರಾರು ವರ್ಷ ಇಲ್ಲ ಅಂತ ಬೆಳೆ ಬೆಳೆದು ಆ ಭೂಮಿ 30 ಲಕ್ಷ ಕೊಟ್ಬಿಟ್ಟು, ಏ ನನಗೆ ಬಂದ್ಕೊಡ 30,000 30 ಲಕ್ಷ, ಇನ್ನೇನು ಬಿಡು ಅಂಗಡಿ ಹಾಕ್ಯಂತೀನಿ, ಒಂದ್ ಗಾಡಿ ತರ್ತೀನಿ, ಅದನ್ನ ತರ್ತೀನಿ. ಎಷ್ಟು ತಿಂಗಳು ಮಾಡ್ತೀಯ? ಒಂದ್ 8-10 ತಿಂಗಳು 30 ಲಕ್ಷ ಮುಗಿಸ್ಬಿಟ್ಟು ಅದೇ ಫ್ಯಾಕ್ಟ್ರಿ ಓಪನ್ ಮಾಡ್ತಾರೆ ನೀನ್ ಹೊರಡೆಗೆ. ದುಡ್ಡು ಮುಗೀತು, ಏನ್ ಮಾಡೋರಪ್ಪ? ಅದೇ ನಿಮ್ ಮನೆಯಲ್ಲಿ ಟಿಫನ್ ಕೆರೆ ಕನ್ನ ಹಾಕೊಂಡು ಅದೇ ಫ್ಯಾಕ್ಟ್ರಿ ಮಾಡಿದಂಗೆ ಕೆಲ್ಸಕ್ಕೆ ಹೋಗ್ತೀರ. ಇವತ್ತು ಬಗ್ರುಕು ಮಾಡಿದೀರಾ ಏನು ಗೌರ್ಮೆಂಟ್ ಜಾಗದಲ್ಲಿ ಲ್ಯಾಂಡ್ ಅಲ್ಲಿ. ಅದನ್ನ ಇವತ್ತು ಏನ್ ಮಾಡೋರು ಗೊತ್ತಾ? ಇವತ್ತು ಫಾರೆಸ್ಟರು ಹಕ್ಕುಪತ್ರ ಕೊಟ್ಟಿದ್ರು, ಅದಕ್ಕೆ ಎಲ್ಲ ಓಟು ಕ್ಲೀನ್ ಆಗಿ ನೀವು ದಾಖಲಾತಿ ಎಲ್ಲ ಸಾಗ್ ಮಾಡಿ ಬಂದಿದ್ರು. ಇಲ್ಲ ಕಣಪ್ಪ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಓಡ್ಸ ಅಂತ ಕಾರ್ಯಕ್ರಮ ಮಾಡಿ ಒಕ್ಕಲಿಸಿ ಅವ್ರು ಹಿಂಬಡಿಸಿ ಇವತ್ತು ಜಮೀನ್ ಕಿತ್ಕೊಂಡು ಫಾರೆಸ್ಟ್ ಲ್ಯಾಂಡ್ ಮಾಡ್ಕೊಂತ ಇದ್ದಾರೆ. ಇವೆಲ್ಲಕ್ಕೂ ಸದಾವಕಾಶ ಮಾಡಬೇಡಿ ರೈತರು. ನೀವೆಲ್ಲ ಇವತ್ತು ಒಗ್ಗಟ್ಟಾಗ್ಬಿಟ್ರೆ ಇವತ್ತೇನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಅವರು ಓಡಿಸ್ಬೋದು, ಹಿಂಬಡಿಸ್ಬೋದು. ಇವತ್ತು ನಿಮ್ಮಲ್ಲಿ ನಮ್ಮಲ್ಲಿ ಒಂದು ಏನೇನಿಲ್ಲ, ಶಿಸ್ತಿಲ್ಲ. ಇವತ್ತು ಮುಂದೆ ಬರೋ ದಿನಗಳಲ್ಲಿ ಏನೇನು ಬರ್ತೈತೆ ಇವತ್ತು ನಮ್ಮ ಆಪತ್ತು ನಮ್ಮ ರೈತರಿಗೆ ಹೇಳಕ್ ಬರಲ್ಲ. ಇವತ್ತು ಸರ್ಕಾರ ಎಲ್ಲ ಆ ಬತ್ಯ ಈ ಬತ್ಯ ಈ ನಿಮ್ಗೂ ಫ್ರೀ ನನ್ಗೂ ಫ್ರೀ ಅಂತ ಮಾಡಿಬಿಟ್ಟು ಇವತ್ತು ಹೊಲದಲ್ಲಿ ಕೆಲಸ ಮಾಡೋರೇ ಇದ್ದಂಗೆ ಐತೆ. 500 ಕೊಟ್ಟರೆ ಹೊಲನೇ ಯಾರು ಬರ್ತಾರೆ? 800-600 ಕೊಡ್ತೀವಿ ಬರ ಇಲ್ಲ, ನಾವು ಬರಲ್ಲ. 800 ರೂಪಾಯಿ ಗಂಡಾರು 600 ರೂಪಾಯಿ ಎಣ್ಣೆ ಕೊಟ್ಟರು ಇವತ್ತು ಬಂದು ಕೆಲಸ ಮಾಡಂಗಿಲ್ಲ. ಈ ಮಟ್ಟಕ್ಕೆ ಆಗಿ ನಿಂತೈತೆ. ಇವತ್ತು ತಡುಕೂರಿನ ರೈತ ಬಾಂಧವರು, ತಾಯಂದಿರು, ಇವತ್ತು ಮುಂದಿನ ದಿನಗಳಲ್ಲಿ ನೀವೆಲ್ಲ ಎಚ್ಚರಿಸ್ಕೊಂಡು ಒಂದು ಹೋರಾಟಕ್ಕೆ ಸಿದ್ಧರಾಗಬೇಕು. ಅಕ್ಕಪಕ್ಕ ಹಳ್ಳಿಗಳಲ್ಲಿ ನೀವು ಸಂಘಟನೆ ಮಾಡ್ಕೊಂಡು ಮುಂದಿನ ಬರೋ ದಿನಗಳಲ್ಲಿ ಯಾವ್ಯಾವ ಒಂದು ಬ್ಯಾಂಕ್ ಬರ್ಲಿ, ಒಂದು ಅಧಿಕಾರಿಗಳು ಬರ್ಲಿ, ಇವರ ರೈತ ಸಂಘ ಅಂತ ಇದ್ರೆ ಒಂದು ಬೋರ್ಡ್ ನೋಡ್ತಿದ್ದಂಗೆ ಹೆಂಗಪ್ಪ ಅವರು ಮಾತಾಡ್ಸೋದು ಅಂತ ಅನ್ನೋ ಭಯ ಹುಟ್ಟುತ್ತೆ. ಮುಂದಿನ ಚುನಾವಣೆಗಳು ಬಂದು ಗ್ರಾಮ ಪಂಚಾಯತ್ ಅಲ್ಲಿ ನೀವೆಲ್ಲ ಒಟ್ಟಾಗಿ ಕೂತ್ಕೊಂಡು ಮಾತಾಡಿ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡು ನಿಮ್ ಸೇವೆ ಮಾಡೋ ಅಂತ ಒಬ್ಬ ಅಧಿಕಾರಿನ ಎಲ್ಲ ಈ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಿ ಗೆಲ್ಲಿಸ್ಕೊಂಡು ನಿಮ್ ಸೇವೆ ಮಾಡ್ಬೋದು. ಇವೆಲ್ಲವೂ ಕೂಡ ಇದಕ್ಕೆ ಇವತ್ತು ತಡಕಲೂರಿನಲ್ಲಿ ಒಳ್ಳೆ ಜನ ಸ್ಪಂದಿಸೋರೆ, ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿಯಾಗಿ ಆಗಿ ನಡೆಯುತ್ತೆ. ಈಗ ಹೆಚ್ಚಿಗೆ ಹೊತ್ತು ಎಲ್ಲ ನಮ್ಮ ಮಾತಾಡಕ್ಕೆ ನನಗೆ ಆರೋಗ್ಯದ ಕಡೆ ಚೆನ್ನಾಗಿಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು ಇನ್ನ ವಿಚಾರ ಕೊಡ್ತಾರೆ. ಜೈ ಜೈ ಕರ್ನಾಟಕ.
ರೈತ ಸಂಘದ ಗಣ್ಯ ವ್ಯಕ್ತಿಗಳಿಗೆ, ಬಂದಿರತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆಲ್ಲ ನನ್ನ ವಂದನೆಗಳು. ತಡುಕ್ಲೂರಿನ ಎಲ್ಲ ಗ್ರಾಮಸ್ಥರಿಗೂ ನನ್ನ ವಂದನೆಗಳು. ನೋಡಿ, ಇದರಲ್ಲಿ ಪಾಣಿನಲ್ಲಿ ಈಗ ತರಿಸಿದೀವಿ. ಈ ಪಾಣಿನಲ್ಲಿ ಏನ್ ಹೇಳುತ್ತೆ, 2/5/24ರಲ್ಲಿ ಸೋಲಾರಿ ಸೇರಿಸುತ್ತೆ. 2ನೇ ತಾರೀಕು 25ನೇ ತಿಂಗಳು 24ರಲ್ಲಿ ಇದೇ ವರ್ಷನೇ ಸೇರಿಸಿರೋದು ಸೋಲಾರ್ಗೆ. ನೀವು ಎಲ್ಲರೂ ಒಗ್ಗಟ್ಟಿನಿಂದ ಈ ಸೋಲಾರಿ ಸೇರಿಸಿದರೆ ಅಂತ ಹೇಳಿ ನೀವು ಕೈ ಕಟ್ಕೊಂಡು ಕುತ್ಕೊಂಡ್ರೆ ಅವ್ರು ಬಂದು ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ. ನಾವ್ ಏನ್ ಕೇಳ್ಬೇಕು, 1977ರಲ್ಲಿ ದೇವರಾಜ್ ಅರಸು ಅವರು ಉಳುಮೆ ಮಾಡನೆ ಭೂಮಿ ಒಡೆಯ ಅಂತ ಕಾನೂನು ತಂದಿದ್ರೆ, ಆ ಕಾನೂನಿನ ಆದೇಶದ ಮೇಲೆ ನಾವಿವತ್ತು ಹೊಡ್ಕೊಂಡಿದೀವಿ. ಯಾರ ಮನೆ ಭಿಕ್ಷಾ ಬೇಡಕ್ ಹೋಗಿಲ್ಲ, ಸರ್ಕಾರಕ್ಕೆ ನಾವು ಭಿಕ್ಷಾ ಕೇಳಿಲ್ಲ. ನಮಗೆ ಆದೇಶ ಬಂದೈತೆ, ಆದೇಶದ ಪ್ರಕಾರ ನಾವು ಆ ಭೂಮಿಯಲ್ಲಿದ್ದೀವಿ. ನಾವ್ ಏನ್ ಉಳುಮೆ ಮಾಡಿದ್ವೋ ಆ ಭೂಮಿನ ನಮಗೆ ಕೊಡ್ಬೇಕು ಸರ್ಕಾರ. ಅದನ್ನ ಬಿಟ್ಬಿಟ್ಟು ಮನಸ್ಸು ಬಂದಂಗೆ ಅವ್ರಿಗೆ ಇಚ್ಛೆ ಬಂದಂಗೆ ನಡ್ಕೊಂಡು ಹೋಗೋದು ಇದು ಸರಿಯಲ್ಲ. ಸರ್ಕಾರ ದೇವರಾಜ್ ಅರಸು ಅವತ್ತು ಕೊಟ್ಟಿರೋದು ಕೋಟ್ಯಾಂತರ ಜನ ಇವತ್ತು ಬಡವರು ನಿರ್ಗತಿಕರಾಗಿದ್ದಾರೆ. ಅವರು ನಿಜವಾದ ದೀಪ ಅವ್ರ ಮನೆ ಬೆಳಗಬೇಕು ಎಂಬ ಒಂದು ದೃಷ್ಟಿಯಿಂದ ಅವರು ಭೂ ಸುಧಾರಣೆ ಕಾನೂನು ತಂದು ಪ್ರತಿಯೊಬ್ಬರನ್ನು ಜನಗಳನ್ನ ಖಾತೆದಾರರನ್ನ ಮಾಡಿ ಅವರಿಗೆ ಮಕ್ಕಳ ಕಾಲಕ್ಕೂ ಜೀವನ ಮಾಡೋದಕ್ಕೊಂದು ದಾರಿ ಮಾಡಿಕೊಟ್ಟಿದ್ರೆ ಅವರನ್ನ ನಾವು ನೆನಪು ಮಾಡಬೇಕು. ಆ ಜಾಗ ಬಿಟ್ಟು ನೀವು ಅಲುಗಾಡಬಾರ್ದು. ಯಾರಿಗೂ ನೀವೇನೋ ಧರ್ಮ ಕೇಳ್ತಾ ಇಲ್ಲ, ಭಿಕ್ಷಾ ಕೇಳ್ತಾ ಇಲ್ಲ, ಸರ್ಕಾರ ಏನ್ ನಮ್ಗೇನ್ ಕುಶೇಟೆ ಕೊಡ್ತಾ ಇಲ್ಲ. ನಾವು ಹಗಲು ರಾತ್ರಿ ದುಡ್ದು ಕಷ್ಟಪಟ್ಟು ಟ್ಯಾಕ್ಸ್ ಕಟ್ಟಿ ಅವ್ರನ್ನ ಸಾಕ್ತಾ ಇದ್ದೀವಿ ನಾವು. ಅವರೇನು ನಮಗೆ ಸಾಕಲ್ಲ. ಇವತ್ತು ಒಂದು ಮದುವೆಗೆ ಲೆಟರ್ ಕೊಟ್ರೆ ಅವ್ರಿಗೆ ಕಾರ್ನ ಇಲ್ಲಿ ಬರ್ತಾರೆ. ಕಾರ್ನ ಬರುವಾಗೆ ಅವರು ಡೀಸೆಲ್ ಅವ್ರದಲ್ಲ, ನಾವು ಕಟ್ಟಿರೋ ಟ್ಯಾಕ್ಸಿನ ದುಡ್ಡಿನ ಡೀಸೆಲ್ಲು. ಇಲ್ಲಿ ಬಂದಾಗ ಅವ್ರು ಇಲ್ಲಿ ಬಂದು ಒಳ್ಳೆ ಊಟ ಉಂಡು ಜೈಕಾರ ಓಡಿಸ್ಕೊಂಡು ಹೋಗ್ತಾರೆ. ಆಮೇಕಿದ್ದ ಅವ್ರು ಬಂದಿದ್ದಕ್ಕೆ TA DA ಅನ್ನು ತಗೊಂತಾರೆ. ನಾವೇನ್ ಮಾಡಿದೀವಿ ಪಾಪನ? ನಮಗೆ ಯಾಕೆ ಇವರು ಇಲ್ಲದ್ದೆಲ್ಲ ಮಾಡ್ತಾ ಇರೋದು ಸರ್ಕಾರ? ಯಾರು ಯೋಚನೆ ಮಾಡಬಾರ್ದು. ಧೈರ್ಯವಾಗಿ, ಧೈರ್ಯದಿಂದ, ಒಗ್ಗಟ್ಟಿನಿಂದ ಇರಬೇಕು. ನಿಮ್ಗೆ ಯಾರಾದ್ರೂ ಬಿಡ್ಸಕ್ ಬಂದ್ರೆ ಒಂದು ಗಾಂಧಿ ಫೋಟ, ಒಂದು ದೇವರಾಜ್ ಅರಸನ್ ಫೋಟೋ ಹೊಲದಲ್ಲಿ ಇಟ್ಟು ಇವ್ರನ್ನ ಮೊದ್ಲಾಸಕ್ಕೆ ತೆಗೆದಾಕು, ಆಮೇಲೆ ನಮ್ಮನ್ನ ತೆಗೆದಾಕು ಅಂತ ಕೇಳ್ರಿ. ನೀವ್ ಯಾರು ಹೆದರ್ಕಮ ಕೆಲಸ ಇಲ್ಲ, ನಿಮ್ ಜೊತೆಗೆ ನಾವು ಇದ್ದೀವಿ. ನೀವು ಧೈರ್ಯವಾಗಿ ಮುಂದೆ ನಿಂತು ಹೋರಾಡಬೇಕು.